ಸವಿ ಸವಿ ನೆನಪು ಸಾವಿರ ನೆನಪು, ಚಿಕ್ಕದಿರುವಾಗ ಬಿಟ್ಟ ಸೈಕಲ್ ನೆನಪು. ಮಾತೆರೆಗ್ಲ Tuluvanad ಚಾನಲ್ ಸ್ವಾಗತ. ಆತ್ಮಿನ ಮಾಮಿನಕ್ಲು ಬತ್ತಿತ್ತೆರಗ್ಲು ಪೋವೊಂದುಲ್ಲೆರ್. ಅಂಚ ಮುಲ್ಲೆ ಸತ್ಯನಾರಾಯಣ ಪೂಜೆ ನಮ್ಮ ಅಣ್ಣನಲ್ಪ ಪೂಜೆ ಇತ್ತಂಡು. ಅಂಚ ಎಂಕ್ಲು ಪೋದಿತ್ತ ಪಂಡ ಮಾತೆರೆ ಅಂತ ನಮ್ಮ ಇಲ್ಲದಕ್ಲೆ ಇತ್ತೆ ನಿಂದಲ ಜಾಸ್ತಿ ಜನ ಇಚ್ಚಾಂಡ್.
ಬಲ ಪುಣೆ.
ಆ ಮರತ್ತೇ ಹೋತು ಸ್ಟ್ಯಾಂಡ್.
ಇದು.
ಉಂದು ತುಲೆ ನಮ್ಮ ಒಂಜಿ ಕಂಡ ಒಂಚೂರು ಪಡ್ಲಿತ್ತನತ್ತೆ ಐಕ್ ಕೂಡ ದೈಟ್ ತರಕಾರಿ ಮಲ್ಪುಗ ಅಂದ್. ಬೊಕ ಅರ್ಚಿಗಾನಗ ಇಟ್ಟು ನೀರುದಲ್ಲಂತ ಪ್ರಾಬ್ಲಮ್ ಆಪುಂಡು. ಐಕ್ ದುಂಬು ಒಂಚೂರು ಮಲ್ತದ ಬುಂಡ ತರಕಾರಿ ಬೇಗ ಆಪುಂಡತ್ತೆ. ಮಲ್ಲ ಐಕ್ ಸಾಲು ಪೂರ ಮಲ್ತೊಂದು ಉಲ್ಲೆ ಜತ್ತ ಪ್ಯಾಂಡ್ ಸಾಲು ಮಲ್ತಾಂಡ್. ಬೊಕ ಈ ಸಾಲ್ಗ್ ನಮ್ಮ ಈ ಬಜಕರೆ ಪೂರ ಪಾಡ್ದು ಐಕ್ ತೂವೊಡು. ಅವು ಪಂಡ ಈ ಪಿಜಿನ್ಲು ಬತ್ತದ ನಮ್ಮ ಬಿತ್ತು ಪಾಡುವತ್ತೆ ಅವಿನ್ ತಿನ್ಪ. ಐಕ್ ಬಡದು ಐಕ್ ಎಂತ ಸೂ ಕೊರ್ದು ಬೊಕ ಅವಿನ್ ಕೊಚ್ಚುನು ಅಡಿಗೆ ಕೊಚ್ಚಿದ ಬೊಕ ಸುಂಟನ್ ಪೂರ ಪಾಡೊಡು. ಐಟ್ ಬೊಕ ನಮ್ಮ ಬಿತ್ತೋಡು. ಉಂದು ನಮ್ಮ ಸಾಲು ಪೂರ ಮಲ್ತೆ ಪಂಡ ತುರೆಕ್ ಕೆಂಬುಡೆ ಕುಂಬುಡು ಪೂರ ಅವು ಎಲ್ಯ ಎಲ್ಯ ಸಾಲು ಮಲ್ತೇನೆ ಅವು ಎಲ್ಯ ತುಲೆ. ಬೊಕ ಉದ್ದದ ಸಾಲ್ಡ್ ನಮ್ಮ ತೌತೆಲ ಬೊಕ ಈ ಬೆಂಡೆಕಾಯಿ ಮುಂಚಿ ಪೂರ ಮಲ್ಪೆರೆ ಆಪುಂಡು. ಮುಂಚಿ ಕಾಯಿ ಮುಂಚಿ ನಮ್ಮ ಅಂಗಡಿ ಹಿಡ್ದು ಕನಪುನಿಗ್ ಅವು ಏನು ಮಲ್ತನ್ನಾಂಡ್. ಎಂಕ್ಲ ಪೂರ ಬಿತ್ತು ಕೃಷಿ ಇಲಾಖೆ ಹಿಡ್ದು ಕೂಡ ಬತ್ತಮೈದ ಅವು ಕೊಡಿ ಉಂಡು ಕೊಡಿ ಪುನಃ ಗೊತ್ತಿಜ್ಜಿ. ಒಂಜಿ ವಾರ ಬುಡ್ದು ತೂವಡತ್ತೆ ಅವಿನ. ಅಂಚ ಐಕ್ ಬಜಕ್ರೆ ಪಾಡ್ಯಾರ ಮುಲ್ತ ಬಜಕ್ರೆ ಪೂರ ದೆತ್ತೊಂದುಲ್ಲ. ಬಜಕ್ರೆ ಪಂಡ ನಮ್ಮ ಈ ನೆತ್ತ ಮರಕ್ಲೆದ ಇರೆ ಆಪುಂಡು, ಉಂದು ಕುಕ್ಕು ದಪ್ಪುಲ ಆಪುಂಡು. ಬೊಕ ಈ ಸಾಗುಣಿದ ಇರೆ ಪೂರ ಅವೆನ್ ಪೂರ ಕನತ್ತದು ಐತ ಐಕ್ ಪಾಡ್ದು ಬೊಕ ಒಂಜಿ ಮಡಲ್ಡ್ ಬಿರಿ ತೂಕೊರ್ಂಡ ಆಪುಂಡು. ಸೋಕು ಪೊತ್ತೊಂದು ಪೋಪುಂಡು ದಾನೆ ಪಂಡ ಎಡ್ಡೆ ನುಂಗುದುಂಡತ್ತೆ ಅಂಚ. ಅಂಚ ಅವೆನ್ ಕೊನೊದು ಐಕ್ ಎಂಕ್ಲು ಪಾಡೊಂದುಲ್ಲ ಅಕ್ಕಲ ಎಲ್ಲ. ನಮ್ಮ ಇಲ್ಲ ನಮ್ಮ ಬಸಳೆ ಬೆಂಡೆಕಾಯಿ ಪೂರ ಮಲ್ಪುವ. ಅಂಚನೆ ಬೇತೆ ಲತ್ತನೆ ಅವು ಪೂರ ಪಾಂಡ ಎಡ್ಡೆ. ನಮ್ಮ ಈ ಅಂಗಡಿ ಹಿಡ್ದು ಕನಪುನೆಗ್ ಐಕ್ ಪೂರ ದಾದ ಪೂರ ಪಾಡ್ದು ಉಪ್ಪು ಇರುದಿಲ್ಲ, ಕೆಮಿಕಲ್ ಪೂರ ಮಿಕ್ಸ್ ಆದ್ ಉಪ್ಪುಂಡು. ನಮ್ಮ ಅವೇನು ತಿಂದಂಡ ದುಂಬು ಪೂರ ಅಂದಂಡ ನಮ್ಮ ಎಂಕ್ಲು ಪೂರ ಎಲ್ಲೆಪ್ಪನ ಪೂರ ಇಲ್ಲಡೆ ಪೂರ ಬೇತೆದಲ್ಲ ಅಂಗಡಿ ಹಿಡ್ದು ಪೂರ ಪತಾರೊಂದು ಇಜ್ಜಂಡ್. ಮೂಲು ಅಕ್ಕಲ ಬಜಕ್ರೆ ಪತಾ ಇದ್ದಲ್ಲ ಅಲ್ಲಿ ಪಾಡೊಂದುಲ್ಲ ಎಂಕ್ಲು. ಐಕ್ ಸೂ ಒಂಜಿ ಕಡೆ ಇಟ್ಟು ಕೊರ್ದಾಂಡು ತುಲೆ ಪೊತ್ತೊಂದು ಬೈದನ್ ಬೇಗ. ಪಂಡ ಎಡ್ಡೆ ನುಂಗುಂಡತ್ತೆ ಪರ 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 ನುಂಗುಂಡು. ಒಂಜಿ ಚೂರು ಮಡಲ್ಡ್ ಪತ್ತೊಂದು ಮಲ್ತುಂಡ ಅವು ದೋಗ್ ಬರೊಂದು ಹೋಪುಂಡು. ಪಂಡ ನಮ್ಮತ್ತೆ ಕಂಡ ಆಮೆಗ್ ಪೂರ ಪಜ್ಜಿ ಉಂಡತ್ತೆ ಬಿಜಿಂಡ ಈಗ ತೂಕೊರ್ನಾಗ ಒಂಚೂರು ಜಾಗ್ರತೆ ಆವೊಡು. ಪೂರ ನುಂಗುದಿತ್ತುಂಡ ಒರೋನಿ ಪತ್ತೊಂದು ಪೋಪುಂಡತ್ತೆ. ನಮ್ಮ ಅವ್ಲೆ ಉಪ್ಪುಡು. ಉಂದು ಪಂಡ ನಮ್ಮ ಕಂಡ ಅಂಚೆ ಆಮೆಗ್ ಒಂತೆ ಚಂಡಿ ಚಂಡಿಲ ಉಂಡು ಅಂಚ ದಾಲ ತೊಂದರೆ ಇಜ್ಜಿ.
ಆಂಡ ಸೂಪರ ಕೊರ್ನಗ ನಮ್ಮ ಜಾಗ್ರತೆ ಆದ್ ಉಪ್ಪೊಡು, ನಮ್ಮ ಜಾಗ್ರತೆ ಬೋಡತ್ತೆ. ಮಡಲ್ಡ್ ಪತ್ತಂಡ ಅವು ಅಡಿಗೆ ಪೊತ್ತೊಂದು ಬರ್ಪುಂಡು. ಐತ ಮಿತ್ತ್ ಕೂಡ ಒಂತೆ ನಮ್ಮ ನೆನ್ನ ಬಜಕ್ರೆ ಪಾಂಡ ಆಂಡ್, ಅವು ಶೋಕು ಪೊತ್ತೊಂದು ಪೋಪುಂಡು. ಅಂಚ ಎಂಕ್ಲು ಅವೆನ್ ಪೂರ ಪೊತ್ತದಾದ್ ಐಡ್ ಬೊಕ್ಕ ಜತ್ತ ಪೈನ್ ಕೊಚ್ಚುವೆ. ಕೊಚ್ಚಿದಾದ್ ಕುಡ ಒಂಚೂರು ತೂಂಟನ್ ಪಂಡ ಎಡ್ಡೆ, ಇಜ್ಜಿಂಡ ಅವು ಬೊಕ್ಕ ಒಂತೆ ನಮ್ಮ ಬಿತ್ತು ಪಾಡ್ದಾದ್ ಅವು ಒಂಚೂರು ಕೊಡಿತೊಂದು ಬತ್ತಂಡ ಬೊಕ್ಕ ಅವೆನ್ ಐತ ಮಿತ್ತ್ ದಾದಲ್ಲ ಈ ಬಜಕ್ರೆದ ಲೆಕ್ಕನೆ ಇಜ್ಜಿಂಡ ಮಡಲ್ ಪೂರ ದಿಂಡ ಆಂಡ್. ಇಜ್ಜಿಂಡ ಈ ಬಾಕಿಲು ಈ ನವಿಲು ಪೂರ ಉಂಡತ್ತೆ, ನವಿಲು ಗಿಳಿಕ್ಲು ಪೂರ ತಿನ್ಪವೆನ್. ಪನೀತ್ ಮುಂಗೆ ಬತ್ತಂಡ ಯಾವುಂಡು ತೋಜಿಂಡ ಉಂದು ಮಲ್ಪೆರೆ ತೂಪ. ಇತ್ತಂತೂ ಇತ್ತೆ ಐಕ್ಲೆನ ಗಮನ ಇಡೀ ಪೋತುಜಿ, ದಾಯೆ ಪಂಡ ಎಂಕ್ಲ ಅವ್ಲು ಬಾರ್ ಉಂಡತ್ತೆ, ಕಂಡೊಗೆ ಪೋವೊಂದುಲ್ಲ ಜಾಸ್ತಿ. ಇತ್ತೆ ನೇನ್ ತೂತುಜ, ಅಂಚ ನೇನ್ ತೂಪುನ ತುಂಬ ಐಕ್ ಒಂಜಿ ಎಲ್ಯ ನೆತ್ತ ಪಚ್ಚೆದ ಅಂದು ಕುಂಟು ಮಿನಿ ಕಟ್ಟೊಡು ಅವು. ಇಜ್ಜಿಂಡ ಅವು ಐತ ಉಲಾಯಿ ಬತ್ತದ ಇಡೀ ಹಾಳು ಮಲ್ತ್ ಉಡುಪ ಲತ್ತನೆ ಪೂರ ಅವು ತಿನ್ಪಗೆ. ಅಂಚ ಇತ್ತೆ ಐಕ್ ನೀರು ಮೈತೊಂದುಲ್ಲ ಎಂಕ್ಲು. ಫಸ್ಟ್ ಒಂತೆ ನೀರು ಮೈತೊನೊಡು ಐನ್, ಒಂತೆ ಚಂಡಿ ಚಂಡಿ ಆವೊಡು, ಪಸೆ ಪಸೆ ಬೋಡು. ಅಂಚ ನೀರು ಪಾಡ್ದಾದ್ ಐಟ್ ಬೊಕ್ಕ ಕೊಚ್ಚಿಯರ ಸುಲಭಲ ಆಪುಂಡು. ಐಟ್ ಬೊಕ್ಕ ನಮ ಬಿತ್ತು ಪಾಡುನು ಅತ್ತೆ. ಬೊಕ್ಕ ದಾಲಜಿ ಬೊಕ್ಕ ಅವೇ ಅವೇನ ಐತ ಮಿತ್ತ್ ಬಜಕರೆ ಪೂರ ಇಜ್ಜಿಂಡ ಮಡಲ್ ಪೂರ ಮಿತ್ತ್ ದೀಂಡ ಬೊಕ್ಕ ಮುಂಗೆ ಬರೊಂದುಪ್ಪುಂಡು. ಬೊಕ್ಕ ಒಂತೆ ಮಲ್ಲ ಆಂಡ ತೊಂದರೆ ಇಜ್ಜಿ, ನೀರು ಮೈಪೆರ್ಲ ಪೂರ ಕಷ್ಟ ಆಪುಂಡತ್ತೆ. ಇತ್ತೆ ಖಾಲಿ ನೆಕ್ಕ್ ಪಾಡೊಂದುಲ್ಲ ಐನ್ ಅತ್ತೆ, ಐಟ್ ಬಿತ್ತು ಪಾಡ್ದಿಜ ಪಾಡೊಡತ್ತೆ. ಸುರುತ ಒಂಜಿ ದಿನ ಅವೇನೆ ಮಲ್ತಿನಿ ಎಂಕ್ಲು ಅವೇನ ಪೊತ್ತಾಯರ ಪೂರ ಇತ್ತನತ್ತೆ ಅಂದು ಇನ್ನು ಸುಣ್ಣ ಉಂದೆನ್ ಬಜಕರೆ ಪೂರ ಪೊತ್ತದಾದ್ ಐಟ್ ಬೊಕ್ಕ ಐಕ್ ಬಿತ್ತೊಂದು ಬತ್ತೀನಿ. ನೀರು ಶೋಕು ಬತ್ತೊಡು ಒರ ನೀರು ಪೊರ್ಲು ಬತ್ತಂಡ ಎಡ್ಡೆ ನಾವು ಚಂಡಿ ಚಂಡಿ ಆಪುಂಡತ್ತೆ ಅಂತೆ ಪಸೆ ಪೂರ ಇತ್ತಂಡ. ಜನ ಕೆಲವೆರ್ ದಾದ ಮಲ್ಪೆರ್ ಈ ಬಿತ್ತುಲೆನ್ ಒಂಜಿ ದಿನ ನೀರುಡು ಪಾಡುವೆರ್, ಬೊಕ್ಕ ಅಕ್ಲು ಅವೆನ್ ಒಂಥರ ಮುಂಗೆ ಬತ್ತಿಲೆಕ ಮಲ್ತ್ ಮುಲ್ಲ ಅಕ್ಕ ಮುಲು ಬಿತ್ತು ಪಾಡೊಂದುಲ್ಲಲ್. ಇತ್ತೆ ಐಕ್ ನೀರು ಪಾಡ್ದು ನಡ್ದಾರ ಒಂಚೂರು ನುಸುಳುದುಂಡು. ನಮ್ಮ ಇಜ್ಜ ಕೈಟೆಲ್ಲ ಪಾಡೊಲಿ, ಇಜ್ಜಿಂಡ ಒಂಜಿ ಕೋಲುಡು ಮಿನಿ ದೆತ್ತುದು ಹೊಟ್ಟೆ ಮಲ್ತಲೆಕ ಮಲ್ತ ಐತ ಉಲಯಿ ಪಾಂಡಾಂಡ್ ಐತ ಮಿತ್ತ್. ಬೊಕ್ಕ ನನ ಮುಂಗೆ ಬತ್ತಾಯಿನಡ್ದ್ ಬೊಕ್ಕದಲ ಮಡಲ್ ಮಿನಿ ದೀನಾಂಡ್. ಮೂಲು ನೀರು ಒಂತೆ ಜಾಸ್ತಿ ಆತುಂಡು ಎಂಕ್ಲ ಬೋಡ್ತಿನ ಅವು ಒಂತೆ ಪೋಡತ್ತೆ ಬಿತ್ತುದುಲೆಗೆ. ನೆಕ್ಕೆಲ ಪೂರ ಕೆಮಿಕಲ್ ಪಾಡುವೆರ್ ಅಂತ ತೋಜುಂಡು, ದಾದ ಪಂಡ ಕಲರ್ ಕಲರ್ ಅವು ಪಿಜಿನ್ ತಿನಂದಿಲೆಕ ಪಾಡುನುಗೆ ಪಿಜಿನ್ಗ್ ಪಾಡೋದಂದು. ಇತ್ತೆ ತೂಡೆತ ಬದನೆದ ಬಿತ್ತುದುಲೆ, ಬದನೆದ ಬೊಕ್ಕ ಮುಂಚಿದ ಅವು ಪೂರ ಬಿತ್ತುಂಡು. ಐನ್ ಪೂರ ಪಾಡ್ದು ಒಂಜಿ ವಾರ ಬುಡ್ದು ತೂವೊಡು, ಒಂಜಿ ವಾರ ಬುಡ್ದು ಬತ್ತಿನಂಡ ಒಂಜಿ ಉಂದು ತೂಲೆ ಯಾನ್ ಅಂಚ ಎಲ್ಲ ಕೋಲು ದೆತ್ತೊಂದು ಹೊಟ್ಟೆ ಅಂತ ಪಾಡೊಂದುಲ್ಲ ಐಕ್. ಒಂತೆ ಒಂತೆ ದೂರಡ್ ಪಾಂಡಾಂಡ್ ಈ ಲತ್ತನೆದ ಪೂರ ನಂಡ ಒಂಜಿ ರಡ್ಡ್ ರಡ್ಡ್ ಪಾಡೊಂದು ಪೋಂಡಾಂಡ್, ಒಟ್ಟಿಗೆ ಪಾಡೊಂದುಲ ಬಾರಲಿ. ಬೊಕ ಮುಂಚಿದಲ್ಲ ಒಂತೆ ಒಂತೆ ಪಾಡ್ದು ಆ ಮುಂಚಿ ಇಜ್ಜಿಂಡ ಒರೋನೆ ಬರ್ಪುನತೆ. ಬೊಕ್ಕ ಜಾಸ್ತಿ ಬತ್ತುಂಡ ಅವೆನ್ ನಂಕ್ ಬೇತೆ ದೆತ್ತ್ ನಡ್ರೆ ಆಪುಂಡು ಮಂದೊಡು ಮಿನಿ ಬತ್ತುಂಡ. ಇತ್ತೆ ಮುಂಚಿದ ದೈಲ ತಿಕ್ಕುಂಡು ಈ ಸಂತೆಡ್ ಪೂರ, ದೈಲ ಕನದ್ ನಡೊಲಿ ಉಂದು ಮಲ್ಲ ಒಂತೆ ದಿನ ಬೋಡತ್ತೆ ಅಂಚ. ಬೊಕ ಎಲ್ಲೆಲ್ಯ ಗುಂಡಿಲು ಉಂಡತ್ತೆ ಐಟ್ ಪೂರ ಒಂತೆ ಅವ್ಲು ಕುಂಬುಡದ ದೈ ಇತ್ತುಂಡು, ಅವು ತೋಡುದಲ್ಪ ಇಂಚ ಕೊಡಿತದನ ಅಂಚ ಐನ್ ಅವೆನ್ ಅಕ್ಕ ನಡೊಂದುಲ್ಲಲ್. ಕುಂಬುಡ ಬಾರಿ ಎಡ್ಡೆ ಅತ್ತೆ, ಆರೋಗ್ಯಗ್ ಬಾರಿ ಎಡ್ಡೆ.
ಡೊಮಿನಿಕ್ಗೆ ಬರ್ತೀನಿ.
ಪದ್ಮರ್ಮ ಇರು ಅವು ಪಕ್ಕ ಕಂಟಿನ್ಯೂಸ್
ಹಾ, ಹೊಸ ಹೊಸ.
ಪೂರ್ಣ ಪೂರಿ ಪೂರ ಬತ್ತಿತ್ತೆರ್ ಬಚ್ಚನ್ ಪೂರ ಅಕುಲು ಪೋವೊಂದುಲ್ಲೆರ್. ಈ ವಿಡಿಯೋ ನೀಡೆಗೆ ಮುಗಿಪುಗ. ನನೊರ ತಿಕ್ಕುಗ ಸೊಲ್ಮೆಲು.